ನಮ್ಮೆಲ್ಲರ ಆರಾಧ್ಯ ದೇವರಾಗಿರುವ ಕಿಷ್ಕಿಂಧ ಅಂಜನಾದ್ರಿಯ ಆಂಜನೇಯ ಸ್ವಾಮಿಯನ್ನು, ಪಂಪಾ ಸರೋವರದ ವಿಜಯಲಕ್ಷ್ಮಿಯನ್ನು, ದಯವಿಟ್ಟು ಈ ಕಡೆಯವರು ಸ್ವಲ್ಪ ಪಂಪಾಪತಿ ಈ ಕಡೆ. ಆದಿಶಕ್ತಿ ಮಾತೆಯನ್ನು, ನಮ್ಮ ಇಡೀ ಸೀಮೆಯ ಅಧಿಪತಿಯಾಗಿರ್ತಕ್ಕಂಥ ಶ್ರೀ ವಿರೂಪಾಕ್ಷ ಸ್ವಾಮಿಯನ್ನು ಮನದಲ್ಲಿ ಸ್ಮರಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರುವ ಹಿರಿಯರು ಮತ್ತು ನನ್ನ ವೃತ್ತಿ ಜೀವನದ ಗುರುಗಳಾದ ಮಲ್ಲಿಕಾರ್ಜುನ್ ಸರ್ ಅವರೇ, ವೆಂಕಟನಾರಾಯಣ ಅವರೇ, ಸಹೋದರ ಏಸಣ್ಣವರೇ, ವೆಂಕಟೇಶ್ ಅವರೇ, ಚಿನ್ನಿ ಅವರೇ, ನಮ್ಮ ಸಾಂಸಿವರವರೇ, ನಮ್ಮ ನಾನಿಯ ಬಾಬಾ ಅವರೇ ಮತ್ತು ನಮ್ಮ ಗುರುಗಳಾದ ಮಹಬೂಬ್ ಸರ್ ಅವರೇ, ಅದೇ ಥರನಾಗಿ ನಮ್ಮ ಆನೆಗುಂದಿ ಸಾಣಾಪುರ ಹಳೆಯ ಮಂಡಲದ ಎಲ್ಲ ಗ್ರಾಮಗಳಿಂದ ನಮ್ಮೆಲ್ಲರ ಮಾರ್ಗದರ್ಶಕರು 2023 ವರ್ಷದ ಜೀವಮಾನ ಸಾಧನೆಗಾಗಿ ಕರ್ನಾಟಕ ಮಾಧ್ಯಮ ಅಕಾಡೆಮಿಯ ಪ್ರಶಸ್ತಿ ಪುರಸ್ಕೃತರಾಗಿ ಇಂದು ಸನ್ಮಾನಗೊಳ್ಳಲಿರುವ ಮಲ್ಲಿಕಾರ್ಜುನ್ ಸರ್ ಅವರ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ಪ್ರಥಮದಲ್ಲಿ ನಮಸ್ಕಾರಗಳನ್ನು ಹೇಳ್ತೀನಿ. ನಮ್ಮ ಗುರುಗಳು ಹೇಳಿದರು, ಮೊದಲು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ನಂತರದಲ್ಲಿ ಪತ್ರಿಕಾ ರಂಗ ಒಂದು ಡೆಮೋಕ್ರಸಿ ಯಶಸ್ವಿ ಆಗಕ್ಕೆ ಕಾರಣ ಆಗುತ್ತೆ ಅಂತ. ಜನರ ಆಶೋತ್ತರಗಳನ್ನು ಸಫಲಗೊಳಿಸಲು ಇವು ನಾಲ್ಕು ಕ್ಷೇತ್ರಗಳು ಬೇಕು ಅನ್ನೋದು ಜಗಜ್ಜಾಹರಾಗಿದೆ. ನಾನು ಸಹ ನಿಮ್ಮಂತೆ ಇಲ್ಲೇ ಹುಟ್ಟಿದವನು, ಇಲ್ಲೇ ಜನಿಸಿದವನು. ನನ್ನ ಪ್ರೈಮರಿ ಸ್ಕೂಲನ್ನು ಹನುಮನಹಳ್ಳಿ, ಆನೆಗುಂದಿ. ನಂತರದ ನಮ್ಮ ಕೌಟುಂಬಿಕ ಕಷ್ಟದಿಂದಾಗಿ ನಾನು ಗಂಗಾವತಿಯಲ್ಲಿ ಎಜುಕೇಷನ್ ಮಾಡೋಕ್ಕೆ ಹೋದೆ. ಅಲ್ಲಿ ನಾನು ಪದವಿ ನಂತರ ಜರ್ನಲಿಸಮ್ ಮಾಡಿದ ನಂತರ ನಾನು ಪತ್ರಿಕೋದ್ಯಮಕ್ಕೆ ಆಕರ್ಷಿತನಾಗಿ ಲೋಕಲ್ ಚಾನಲ್ನಲ್ಲಿ ನಾನು ಸೇರಿದೆ, CBS local channel ಅಂತ. ಅಲ್ಲಿಂದ ನನ್ನ ಪತ್ರಿಕೋದ್ಯಮದ ಜೀವನ ಆರಂಭ ಆಯಿತು. ಒಂದು ಬಾರಿ ನಾನು ನಮ್ಮೆಲ್ಲರ ಹಿರಿಯರು, ನಮ್ಮ ಜನಪ್ರಿಯ ನಾಯಕರಾಗಿದ್ದ ರಾಜ ಶ್ರೀರಂಗ ದೇವರಾಯಲವರ ನಿವಾಸದಲ್ಲಿ ಒಂದು ಕಾರ್ಯಕ್ರಮಕ್ಕೆ ಹೋದಾಗ ನಾನೊಂದು ಸಂದರ್ಶನ ಮಾಡಿದೆ. ಆಗ ನಮ್ಮ ಮಲ್ಲಿಕಾರ್ಜುನ್ ಸರ್ ಅವರು ನನ್ನ ಆ ನಂತರ ಕರೆದು ನನ್ನ ಮಾತಾಡಿಸಿದ್ರು, ಯಾರು ನೀನು ಏನು ಅಂತೇಳಿ. ಆಗ ನನಗೆಲ್ಲ ಹೇಳಿದ್, ಸರ್ ಹಿಂಗೆ ಸರ್ ನಾವು ಹೊನ್ನಮಳ್ಳರು ಅಂತ. ಅವತ್ತಿನಿಂದ ಅಂದಿನಿಂದ ಇಲ್ಲಿವರೆಗೂ ನನ್ನನ್ನು ನನ್ನ ಬದುಕಿಗಾಗಿ, ನನ್ನ ಪತ್ರಿಕೋದ್ಯಮದಲ್ಲಿ, ನನ್ನ ಕೌಟುಂಬಿಕವಾಗಿ ಕೈ ಹಿಡಿದು ನಡೆಸೋರು ಮಲ್ಲಿಕಾರ್ಜುನ್ ಸರ್. ಎಂಥ ಕಠಿಣ ಸಂದರ್ಭದಲ್ಲೂ ನನ್ನನ್ನು ಅವರು ಕೈ ಬಿಟ್ಟಿಲ್ಲ. ನಾನು ಈ ಮಟ್ಟಕ್ಕೆ ಬೆಳೆದೀನಂದರೆ, ರಾಜ್ಯ ಮಟ್ಟದಲ್ಲಿ ಒಂದು ಅಕಾಡೆಮಿಯ ಸದಸ್ಯನಾಗಬೇಕಾದ್ರೆ ಅವರ ಆಶೀರ್ವಾದ ಮತ್ತು ಮಾರ್ಗದರ್ಶನ ನನ್ನಿಂದಿದೆ. ಮೊದಲಿಗೆ ಪತ್ರಿಕೋದ್ಯಮದಲ್ಲಿ ಬೇರೆ ಬೇರೆ ಪತ್ರಿಕೆಗಳ ವರದಿಯನ್ನು ನೋಡ್ತಾ ನಾನು ಸಹ ನಮ್ಮ ಏರಿಯಾದ ಬಗ್ಗೆ ನೆಗೆಟಿವ್ ಸುದ್ದಿಗಳನ್ನು ಬರಿತಿದ್ದೆ. ನೆಗೆಟಿವ್ ಸುದ್ದಿಗಳನ್ನು ಒಂದ್ಸರಿ ಕರೆದ್ರು ನನಗೆ ಸರ್, ಚೆನ್ನಾಗಿ ಬೈದರು ನನಗೆ. ಆನೆಗೊಂದಿ ಭಾಗದಲ್ಲಿ ಹುಟ್ಟಿನಂತೀಯಪ್ಪ, ನೀನೇನು ನೆಗೆಟಿವ್ ಸುದ್ದಿ ಬರೀತೀಯಲ್ಲ ಅಂತೇಳಿ ಹೇಳಿದ್ರು. ತಿಳಿಸಿ, ನಮ್ಮ ಆನೆಗೊಂದಿ ಭಾಗದಲ್ಲಿ ಎಷ್ಟು ಜನ ಬಡವರಿದ್ದಾರೆ, ಎಷ್ಟು ಭೂಮಿ ಇದೆ, ಎಷ್ಟು ಜನ ನೌಕರಸ್ಥರಿದ್ದಾರೆ, ಎಷ್ಟು ಕುಟುಂಬಗಳು ಆರ್ಥಿಕವಾಗಿ ಸಬಲರಾಗಿದ್ದಾರೆ, ಇದಕ್ಕೆ ಪೂರಕವಾಗಿ 90ನೇ ಇಸ್ವಿಯಿಂದ ಈ ಕಡೆ ನಮ್ಮ ಭಾಗ ಪ್ರವಾಸೋದ್ಯಮದಿಂದ ಹೇಗೆ ಆದಾಯವನ್ನು ಗಳಿಸ್ತಾ ಇದೆ, ಯಾವುದಾದ್ರೂ ಒಂದು ಉದ್ಯೋಗ ಇದ್ದಲ್ಲಿ ಮೈನಸ್ ಪಾಯಿಂಟ್ ಇದ್ದೇ ಇರುತ್ತೆ, ಅದನ್ನೇ ಹೈಲೈಟ್ ಮಾಡಿ ತೋರಿಸೋದ್ರಿಂದ ಇಡೀ ಸಮುದಾಯದ ಮೇಲೆ, ಇಡೀ ಜನರ ಮೇಲೆ ದಾಳಿ ನಡೆಸಿದಂಗೆ ಆಗುತ್ತೆ. ನೀವು ಬರೀ ಪತ್ರಕರ್ತರಾಗಿ ನ್ಯೂನತೆಗಳನ್ನು ತೋರಿಸ್ಬೇಕು, ಜೊತೆಗೆ ಪರಿಹಾರ ಇರಬೇಕಲ್ಲ. ಅಂದಿನಿಂದ ನಾನು ಹೇಳಿದೆ, ನಮ್ಮ ಭಾಗದ ನೆಗೆಟಿವ್ ಸುದ್ದಿ ನಾನು ಬರೆಯಲ್ಲ. ಜೊತೆಗೆ ನಮ್ಮ ಭಾಗದ ಪ್ರವಾಸೋದ್ಯಮ, ಐತಿಹಾಸಿಕ ಸ್ಥಳಗಳು, ಕೃಷಿ, ನೀರಾವರಿ, ಐತಿಹಾಸಿಕ ಸ್ಮಾರಕಗಳ ಸಂರಕ್ಷಣೆ, ಹೀಗೆ ಹಲವಾರು ವಿಷಯದಲ್ಲಿ ನಾನು ಸುದ್ದಿ ಮಾಡಬೇಕಾದ್ರೆ ಅದರ ಸಂಪೂರ್ಣ ಮಾಹಿತಿಯನ್ನು ನಮ್ಮ ಮಲ್ಲಿಕಾರ್ಜುನ್ ಸರ್ ನನಗೆ ಕೊಡ್ತಾಯಿದ್ರು. ವಿಜ್ಞಾನ ತಗೊಳ್ರಿ, ಸಮಾಜ ತಗೊಳ್ರಿ, ಲ್ಯಾಂಗ್ವೇಜ್ ವಿಷಯದಲ್ಲಿ ತಗೊಳ್ರಿ, ಅವರು ಪ್ರತಿ ಒಂದರಲ್ಲೂ ಹಿಂಗೆ ಬರಿಬೇಕು ಅಂತ ಹೇಳ್ತಿದ್ರು. ಒಂದು ಯಾವ್ದಾದ್ರು ಸುದ್ದಿ ಬರೆದಾಗ ಏನು ಕೋಟ್ ಹಾಕಬೇಕು, ಯಾರು ಸ್ಟೇಟ್ಮೆಂಟ್ ತಗೋಬೇಕು, ಹೀಗೆ ಹೇಳ್ತಾ ಹೋದರೆ ಪತ್ರಿಕೋದ್ಯಮದ ಭೀಷ್ಮ ನಮ್ಮ ಗಂಗಾವತಿಗವರು.
ನನ್ನಂಥ ಅನೇಕರಿಗೆ ಅವ್ರ ಬಗ್ಗೆ ನೆಗೆಟಿವ್ ಮಾತಾಡೋರಿಗೂ ಸಹ ಅವರು ಎಂದೂ ಸಹ ಸೇಡನ್ನು ತೀರ್ಸ್ಕೊಂಡವರಲ್ಲ. ಇರಲಿ ಬಿಡು, ಅವ್ರಿಗೆ ಆಗ ಅನ್ಸಿದ್ದು ಅನಿಸ್ತಿದ್ರು, ಅವರಿಗೆ ಆಗ ಅನಿಸಿದೆ ನನ್ನ ಬಗ್ಗೆ ಮಾತಾಡಲಿ. ಅದಕ್ಕೆ ಒಂದು ದಿನ ಕೂಡ ನಾನು ಪಕ್ಕದಾಗಿರ್ತೀನಿ, ನಾನು ಸಿಟಿ ಬರ್ತೀನಿ, ಏನು ಸರ್ ಹಂಗೆ ಏನಾಗಲ್ಲ, ಸುಮ್ಮನೆ ಇರ್ತಾರೆ. ಆದ್ದರಿಂದ ನಾನು ಅಕಾಡೆಮಿ ಮೆಂಬರ್ ಆದ ನಂತರ ಮೊದಲು ನಿರ್ಧಾರ ಮಾಡಿದ್ದು, ನಮ್ಮ ಊರಿಗೆ ಆದ್ಯತೆ ಕೊಡಬೇಕು, ನಮ್ಮ ಜಿಲ್ಲೆಗೆ ಆದ್ಯತೆ ಕೊಡಬೇಕು, ಅತ್ಯಂತ ಹಿಂದುಳಿದ ಭಾಗ ಅಂತೇಳಿ ಪಟ್ಟ ಕಟ್ಕೊಂಡಿರ್ತಕ್ಕಂತಹ ಕಲ್ಯಾಣ ಕರ್ನಾಟಕದ ಜಿಲ್ಲೆಗಳಿಗೆ ಭಾಗ ಕೊಡಬೇಕು ಅಂತ ನಾನು ಡಿಸೈಡ್ ಮಾಡಿದೆ. ಅವರು ಒಂದು ಅರ್ಜಿ ಕೂಡ ಹಾಕಿಲ್ಲ, ಒಂದು ಅರ್ಜಿ ಸಹ ಹಾಕಿಲ್ಲ ಅವರು. 10 ಸಾರಿ 10 ದಿನ ಫೋನ್ ಮಾಡಿದ ಮೇಲೆ ಒಂದು ಫೋಟೋ ಹಾಕಿದರು. ಆ ಫೋಟೋ ಸರಿ ಇಲ್ಲ. ಸಾರ್, ನೀವು ಎಲ್ಲಿ ಹುಟ್ಟಿರಿ, ನಿಮ್ಮ ತಂದೆ ತಾಯಿ ಯಾರು, ನಿಮ್ಮ ಅಡ್ರೆಸ್ ಏನು, ಎಷ್ಟು ವರ್ಷ ಕೆಲಸ ಮಾಡಿರಿ? ಹಾಂ, ಹಾಕ್ತೀನಿ ಹಾಕ್ತೀನಿ. ನಾನೇ ಬರೆದು ನಾನೇ ಹಾಕಿ ನಮ್ಮ ಸಭೆಯಲ್ಲಿ ಮಾಡಿದಾಗ ಸಭೆಯಲ್ಲಿ ನಿರ್ಣಯ ಮಾಡಿದ್ವಿ. ನಾವೆಲ್ಲ ಒಂದು 20 ಜನ ಇರ್ತೀವಿ, ಪ್ರತಿ ಜಿಲ್ಲೆಗಳನ್ನು ಪ್ರತಿನಿಧಿಸ್ತಾರೆ ನಮ್ಮ ಮಾಧ್ಯಮ ಅಕಾಡೆಮಿಯ ಸದಸ್ಯರು. ಕಲ್ಯಾಣ ಕರ್ನಾಟಕ ಭಾಗದಿಂದ 7 ಜಿಲ್ಲೆಯಿಂದ ನಾನು ಪ್ರತಿನಿಧಿಸ್ತೀನಿ. ಪ್ರತಿ ಜಿಲ್ಲೆಗೆ 2ರಂತೆ ನನಗೆ 14 ಪ್ರಶಸ್ತಿಗಳು ಬೇಕು ಅನ್ನೋದು ನನ್ನ ಹಠ. ಆಗ ನಾನು ಯಾರು ಸಂಬಂಧಪಟ್ಟವ್ರು ಯಾರಿಗೆ ಮಾತಾಡ್ಬೇಕು ಅವ್ರಿಗೆಲ್ಲ ಮಾತಾಡಿ, ನಾವೇನಾದರೂ ಪ್ರಶಸ್ತಿಗೆ ನಾಮಿನೇಟ್ ಮಾಡ್ತೀವಂದರೆ ಕ್ವಾಲಿಟಿ ಇರಬೇಕಲ್ಲ. ಕ್ವಾಲಿಟಿ ಇದ್ದಾಗ ಮಾತ್ರ ಆ ಪ್ರಶಸ್ತಿಗೆ ಆಯ್ಕೆಯಾದ ವ್ಯಕ್ತಿ ಮತ್ತು ಆ ಪ್ರಶಸ್ತಿಗೆ ಒಂದು ಬೆಲೆ ಬರುತ್ತೆ. ಅದರಂತೆ ನಮ್ಮ ಗಂಗಾವತಿ ತಾಲೂಕಿನಲ್ಲಿ ಕೆಲವು ನಿಯಮಗಳಿದ್ದವು ಅಲ್ಲೆಲ್ಲ. ಗ್ರಾಮೀಣ ಭಾಗದವ್ರು ಕೊಡಬಾರ್ದು, ಇವೆಲ್ಲ ಅಲಿಖಿತ ನಿಯಮಗಳು. ತಾಲೂಕು ಮಟ್ಟದವ್ರಿಗೆ ಕೊಡಬಾರ್ದು, ಸ್ಟ್ರೇಂಜರ್ಗಳಿಗೆ ಕೊಡಬಾರ್ದು, ಇಂಥ ಲ್ಯಾಂಗ್ವೇಜ್ನವ್ರಿಗೆ ಕೊಡಬಾರ್ದು. ಅವನ್ನೆಲ್ಲವನ್ನ ಬ್ರೇಕ್ ಮಾಡಿ ನೈಜವಾಗಿ ಯಾರು ಕೆಲಸ ಮಾಡ್ತಾರೋ ಅವ್ರಿಗೆ ಕೊಡಬೇಕಂತ ಹಠ ಮಾಡಿ ಅಕಾಡೆಮಿಯ ನಮ್ಮ ಅಧ್ಯಕ್ಷರು, ಸದಸ್ಯರ ಸಹಕಾರದಿಂದ, ಸರ್ಕಾರದ ಸಹಕಾರದಿಂದ ಇವತ್ತು ಮಲ್ಲಿಕಾರ್ಜುನ್ ಸರ್ ಅವರಿಗೆ ನಾವು ಈ ವರ್ಷದ, ಅಂದರೆ 2 ವರ್ಷದ ಅವಾರ್ಡ್ ಕೊಡ್ತೀವಿ ನಾವು. 23, 24, 23ನೇ ಇಸ್ವಿಗೆ ಸರ್ನ ಆಯ್ಕೆ ಮಾಡಿದ್ವಿ, 24ಕ್ಕೆ ಇನ್ನೊಬ್ಬರನ್ನ ಆಯ್ಕೆ ಮಾಡಿದ್ವಿ. ಒಟ್ಟು ಕಲ್ಯಾಣ ಕರ್ನಾಟಕದ 12 ಜನ ಹಿರಿಯ ಮತ್ತು ಅನುಭವಿ ಪತ್ರಕರ್ತರಿಗೆ ಈ ವರ್ಷದ ಅವಾರ್ಡಲ್ಲಿ ಸನ್ಮಾನ ಮಾಡಲು ಮತ್ತು ಪ್ರಶಸ್ತಿ ಪ್ರದಾನ ಮಾಡಲು ಹೆಸರು ನಾಮಿನೇಟ್ ಮಾಡಿದ್ವಿ. ಈಗೆಲ್ಲ ಆ ಪ್ರಕ್ರಿಯೆಗಳು ನಡೆದಿವೆ. ಬಹುಶಃ ಈ ತಿಂಗಳ ಕೊನೆ ಅಥವಾ ಫೆಬ್ರವರಿ ಫಸ್ಟ್ ವೀಕ್ನಲ್ಲಿ ಈ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ನಡೆಯುತ್ತೆ. ನೀವೆಲ್ಲರೂ ಬಂದು ಸಾಕ್ಷಿಯಾಗಬೇಕು ಆ ಕಾರ್ಯಕ್ರಮಕ್ಕೆ ಅಂತ ಮನವಿ ಮಾಡ್ಕೊತೀವಿ. ಅದೇ ಥರನಾಗಿ ನಮ್ಮ ಕೊಪ್ಪಳ ಜಿಲ್ಲೆಗೆ 4 ಪ್ರಶಸ್ತಿ ಬಂದಿವೆ. ಅದರಲ್ಲಿ ನಮ್ಮ HS Harish ಅಂತ ಒಬ್ಬರು, ಸಿರಾಜ್ ಬಿಸರಳ್ಳಿ ಅಂತ ಒಬ್ಬರು, ಮೊಹಮ್ಮದ್ ಹಕೀಲ್ ಉಡೇವ್ ಅಂತ ಒಬ್ಬರು, 4 ಜನರಿಗೆ ನಾನು ಅವಕಾಶವನ್ನು ಎಲ್ಲ ಸದಸ್ಯರ ಸಹಕಾರದಿಂದ ಕೊಡಿಸಿದ್ದೀನಿ. ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯ, ಇಡೀ ಸಾಣಾಪುರಕ್ಕೆ, ಇಡೀ ನಮ್ಮ ಆನೆಗುಂದಿ ಹಳೆ ಮಂಡಲಕ್ಕೆ ಪ್ರಶಸ್ತಿ ಬಂದಂಗೆ ಎಲ್ಲ ಜನರು ಫೀಲ್ ಆಗ್ತಾರೆ. ಭಾಳ ಖುಷಿ ಆಗುತ್ತೆ ನಮಗೆಲ್ಲ. ಯಾಕಂದರೆ ಮಲ್ಲಿಕಾರ್ಜುನ್ ಸರ್ ಹಾಗೆ ಪ್ರತಿ ಮನೆಯ ಮನಸ್ಸಿನಲ್ಲಿ ಅವ್ರು ಕುಳಿತಿದ್ದಾರೆ. ಪ್ರತಿಯೊಬ್ಬರು ಕೆಲಸ ಮಾಡಿರ್ತಾರೆ ಅವರು. ಆಸ್ಪತ್ರೆ ಆಗ್ಬೋದು, ಬಸ್ ಆಗ್ಬೋದು, ಪೊಲೀಸ್ ಸ್ಟೇಷನ್ ಆಗ್ಬೋದು, ತಹಸೀಲ್ ಆಫೀಸ್ ಆಗ್ಬೋದು, ಗ್ರಾಮ ಪಂಚಾಯಿತಿ ಮಂಜೂರಾಗಬೇಕಂದ್ರೆ ಹಬ್ಬ. ನಮ್ಮ ಮಿಸ್ಸಸ್ ಅವ್ರಿಗೆ ಫೋನ್ ಮಾಡ್ರು ಒಂದಿನ, ಏನು ಸರ್ 4-5 ದಿನ ಆಯ್ತು ಸರಿ ಮನೆಗೆ ಬರುವಲ್ರು ಅವರು, ಎಷ್ಟೊತ್ತಿನಾಗ ಬರ್ತಾರೆ, ನೈಟ್ ಬರ್ತಾರೆ, ಬೆಳಗ್ಗೆ ಮುಂಜಾನೆ ಹೋಗ್ತಾರೆ ಅಂತೇಳಿ. ಯಾಕಂದರೆ ನಂಜಯ್ಯನ ಮಠ ಅಂತೇಳಿ ಒಬ್ಬರು MLA ಅವರು, ಗುಳೇದಗುಡ್ಡ ಅವರು ಗ್ರಾಮ ಪಂಚಾಯಿತಿ ಪುನರ್ವಿಂಗಡಣಾ ಸಮಿತಿಯ ಅಧ್ಯಕ್ಷರಾಗಿದ್ದರು ಕಳೆದ 2013-18ನೇ ಸರ್ಕಾರದ ಅವಧಿಯಲ್ಲಿ. ಅಂದರೆ ಹೊಸ ಪಂಚಾಯಿತಿ ಮಾಡಬೇಕು ಅಂತೇಳಿ ಮಲ್ಲಿಕಾರ್ಜುನ್ ಸರ್, ನಮ್ಮ ನರಸಿಂಹ, ನಮ್ಮ ರಮೇಶ್ ಸರ್, ಇನ್ನೂ ಅನೇಕರು, ಒಂದೆರಡು ಮೂರು ವೆಂಕಟೇಶ, ಪ್ರಭಾಕರ್, ಭಾಳ ಜನ ದಿನ ನಮ್ಮ ಶಬ್ಬೀರ್ ಗಿಬ್ಬೀರ್ ಎಲ್ಲ ದಿನ ಬೆಳಗ್ಗೆ ಕಾರ್ ತಗೊಂಬರೋದು, ಶ್ರೀನಾಥ್ ದಣಿ ತಗೋಗೋದು, ಪರಣ್ಣ ತಗೋಗೋದು, ಆಲಿ ಮಾಜಿ ಅನ್ಸರ್ ಸಾಬ್ರು ತಗೋಗೋದು, ಅವ್ರ ಲೆಟರ್ ತಗೊಳೋದು, ಫೈಲ್ ಪುಟಪ್ ಮಾಡೋದು. ನಮ್ಮ ಗ್ರಾಮ ಪಂಚಾಯತ್ ಎಷ್ಟು ಹಳ್ಳಿ ಬರಬೇಕು, ಎಷ್ಟು ಜನಸಂಖ್ಯೆ ಇರಬೇಕು, ವ್ಯಾಪ್ತಿ ಏನಿರಬೇಕು ಅದನ್ನ ಡಿಸೈಡ್ ಮಾಡಿ ನಾವೇ ಕರಡು ಪ್ರತಿ ತಯಾರು ಮಾಡಿ ಬೆಂಗಳೂರಿಗೆ 10 ಜನ, 10 ಜನ 10 ಸಾರಿ, ಗುಳೇದಗುಡ್ಡ ಬಾದಾಮಿಗೆ 10 ಸಾರಿ ತಿರ್ಗದ ತಿರ್ಗದು. ಪ್ರತಿ ಸರಿ ಆ ಕಮಿಟಿ ಮೆಂಬರ್ ಬಂದಾಗ ಅವ್ನು ಕರೆಯಣ್ಣ ಸಂಗಟಿ. ಕೊನೆಗೆ ನಾನು ಒಂದು 2-3 ದಿನ ಬಿಟ್ಟೆ. ಆವಾಗ ಇಲ್ಲಿ ವೈಕುಂಠಕ್ಕೆ ಅವರು ನಂಜಯ್ಯನ ಮಠ ಬಂದಾಗ ಇವರೆಲ್ಲರೂ ಹೋಗಿ, ನಮ್ಮ ರಾಮಕೃಷ್ಣ ನಮ್ಮ ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿದ್ದರು ಮಾಜಿ ಇಲ್ಲಿ, ಅವರು ಅವ್ರನ್ನೆಲ್ಲ ಕರ್ಕೊಂಡೋಗಿ ಆ ರೂಲ್ಸ್ಗಳನ್ನೇ, ಆ ರೂಲ್ಸ್ ಮಾಡೋಕ್ಕೆ ಬರಲ್ಲ. 5,000 ಜನಸಂಖ್ಯೆ, ಅದು 8,000 ಎಲಿಜಿಬಿಲಿಟಿ, ನಮ್ಮದು ಬರೀ 5,000 ಮಾಡೋಕ್ಕೆ ಬರಲ್ಲ. 3,700 ಮಾಡೋಕ್ಕೆ ಬರೋದೇ ಇಲ್ಲ ನಮ್ಮ ಪಂಚಾಯತಿ, ಬರೀ 8 ಜನ ಮೆಂಬರು, ಬರಂಗಿಲ್ಲ ಅಂದ್ಬಿಟ್ರು ಅವ್ರು ಒಂದೇ ಮಾತು. ರಿಕ್ವೆಸ್ಟ್ ಮಾಡಿ ರಿಕ್ವೆಸ್ಟ್ ಮಾಡಿ ಅವ್ರಿಗೆ ಇವ್ರಿಗೆ ಅಲ್ಲಿ ಇಲ್ಲಿ ರಾಜ್ಯ ಮಟ್ಟದಲ್ಲಿ ಎಲ್ಲೆಲ್ಲೋ ಇನ್ಫ್ಲುಯೆನ್ಸ್ ಮಾಡಿ ವಿಶೇಷ ಪ್ರಕರಣ ಅಂತೇಳಿ, ಗುಡ್ಡಗಾಡು ಪ್ರದೇಶ ಅಂತೇಳಿ ಈ ನಿಯಮ ಮಲೆನಾಡಿಗೆ ಅಪ್ಲೈ ಆಗುತ್ತೆ. ಮಲೆನಾಡಿನಲ್ಲಿ ಎಲ್ಲೋ ಒಂದು 2 ಮನೆ ಇರ್ತವೆ, ಅದೊಂದು ಊರು. ಆ ರೂಲ್ಸನ್ನು ಇಲ್ಲಿ ಅಪ್ಲೈ ಮಾಡಿಸಿ ನಮ್ಮ ಊರಿಗೆ ಗ್ರಾಮ ಪಂಚಾಯತ್ ತಂದು ಕೊಟ್ಟವರು ನಮ್ಮ ಮಲ್ಲಿಕಾರ್ಜುನ ಸರ್. ನಮ್ಮನ್ನೆಲ್ಲ ಜೀವ ತಿಂದರು, ನಮ್ಮನ್ನೆಲ್ಲ ಜೀವ ತಿಂದರು. ಇರಲಿ, ನಮ್ಮೂರಿಗೆಲ್ಲ ಒಳ್ಳೆಯದಾಗಿದೆ. ಪತ್ರಿಕೋದ್ಯಮದಷ್ಟೇ ಅವ್ರು ಕೆಲಸ ಮಾಡಿದ್ದಲ್ಲ, ಯಾವುದೇ ಕ್ಷೇತ್ರ ತಗೊಳ್ರಿ ನೀವು, ಆನೆಗುಂದಿ ಉತ್ಸವ ನಡಿಬೇಕಾದ್ರೆ ಕಾರಣರಾಗಿದ್ದಾರೆ. ಆನೆಗುಂದಿ ಉತ್ಸವ, ಬರೀ ಹಂಪಿ ಉತ್ಸವ ಯಾಕಂತ ಪ್ರಶ್ನೆ ಮಾಡಿದವರು ಇವರು. ವಿಜಯನಗರ ಕೆನಾಲ್ ಶಾಶ್ವತ ದುರಸ್ತಿ ಆಗ್ಬೇಕಂತ ಹೇಳಿ ಎಲ್ಲರೂ ಕೂಡ ವರದಿ ಮಾಡಿಸ್ತಿದ್ರು ಆ ರೈತರಿಗೆ ಅನುಕೂಲ ಆಗಂತ. ನಮ್ಮ ಭಾಗದಲ್ಲಿ 11 ತಿಂಗಳು ನೀರು ಬರಬೇಕು ಕಾಲುವೆ ಅಂತ ಹೇಳಿ ನಮ್ಮ ಕೂಡ ವರದಿ ಮಾಡಿಸಿದರು.
ನಮ್ಮ ಪ್ರವಾಸೋದ್ಯಮದಲ್ಲಿ ಚೆನ್ನಾಗಿ ಕೆಲಸ ಆಗಬೇಕು, ಎಲ್ಲರಿಗೂ ಉದ್ಯೋಗ ಸಿಗಬೇಕಂತ ಕೆಲಸ ಮಾಡಿದರು. ಊರಂದ್ಮೇಲೆ ಸಣ್ಣ ಪುಟ್ಟ 10 ಜನಕ್ಕೆ ಹೆಲ್ಪ್ ಮಾಡಿದ್ರೆ ಒಂದಿಬ್ಬರಿಗೆ ಅನ್ಯಾಯ ಆಗಿರುತ್ತೆ, ಅದು ಸಹಜ, ಅದೆಲ್ಲ ಗೌಣ ಇಲ್ಲಿ. ಇಂಥ ವ್ಯಕ್ತಿಗೆ ಈ ಸರಿ ನಾವು ಸರ್ಕಾರದ ಪರವಾಗಿ ನಾಮಿನೇಟ್ ಮಾಡಿಸಿ ಪ್ರಶಸ್ತಿಯನ್ನು ಕೊಡಿಸಿದ್ದು ಭಾಳ ಖುಷಿಯಾಗುತ್ತೆ. ಇವತ್ತು ಸಮಸ್ತ ನಮ್ಮ ಆನೆಗುಂದಿ ಸರ್ಕಲ್ನ ಎಲ್ಲರೂ ಬಂದು ಅವರನ್ನು ಹಾನರ್ ಮಾಡ್ತಾ ಇರೋದು ನೋಡಿದರೆ ನನಗೆ ಭಾಳ ಖುಷಿ ಆಗುತ್ತೆ. ನನಗೆ ಸ್ವತಃ ಒಬ್ಬ ತಂದೆಯನ್ನು, ಸ್ವತಃ ಒಬ್ಬ ಸಹೋದರರನ್ನು ಸನ್ಮಾನ ಮಾಡುವಂಥ ಫೀಲ್ ನನಗೆ ಬರ್ತಾ ಇದೆ. ಜೊತೆಗೆ ನನ್ನನ್ನು ಸಹ ನಿಮ್ಮವನೆಂತ ಹೇಳಿ ತಿಳಿದು, ನಿಮ್ಮ ಊರಿನವನಂತ ಹೇಳಿ ಎಲ್ಲರೂ ಪ್ರೀತಿಯನ್ನು ತೋರಿಸ್ತೀರಿ. ಪ್ರತಿ ಸಾರಿ ಬಂದಾಗ ಯಾವುದೋ ಒಂದು ಹೋಟೆಲ್ನ ಒಬ್ಬ ಸಪ್ಲೈ ಮಾಡ್ತಕ್ಕಂಥ ಹುಡುಗನಿಂದ ಹಿಡಿದು ಮಾಲೀಕರಾಗಿರ್ಬೋದು, ಇಲ್ಲಿಯ ಗ್ರಾಮ ಪಂಚಾಯತಿ ಮೆಂಬರ್ಗಳು, ಅಧ್ಯಕ್ಷರು, ಎಲ್ಲ ಕಮ್ಯುನಿಟಿಯವರು ನನ್ನನ್ನು ಪ್ರೀತಿಯಿಂದ ಕಾಣ್ತೀರಿ, ನಿಮ್ಮವನು ಅಂತೇಳಿ ಅಪ್ಕೊಂತೀರಲ್ಲ, ಅದು ನನಗೆ ಭಾಳ ಖುಷಿಯಾಗುತ್ತೆ. ನಿಮ್ಮೆಲ್ಲರ ನಿರೀಕ್ಷೆ ಅಂತೆ ನಮ್ಮ ಪತ್ರಿಕೋದ್ಯಮದಲ್ಲಿ ಆಗಿರ್ಬೋದು, ನಮ್ಮ ಆನೆಗೊಂದಿಯ ಹಳೆ ಮಂಡಲದ ಕೆಲಸಗಳಲ್ಲಾಗಿರ್ಬೋದು, ನಿಮ್ಮೆಲ್ಲರ ಜೊತೆಗೆ ನಾವು ಇರ್ತೀವಿ, ಜೊತೆಗೆ ಅಳಿಲು ಸೇವೆಯನ್ನು ಮಾಡ್ತೀವಿ. ಕೊನೆಯಲ್ಲಿ ಒಂದು ಮನವಿಯನ್ನು ನಿಮ್ಮಲ್ಲಿ ಮಾಡ್ತಾ ನನ್ನ ಅನಿಸಿಕೆಯನ್ನು ಮುಗಿಸ್ತೀನಿ. ದಯವಿಟ್ಟು ನಿಮ್ಮ ಮಕ್ಕಳಿಗೆ ಎಜುಕೇಷನ್ ಕೊಡ್ರಿ, ಅವರು ಪೂರ್ತಿಯಾಗಿ ಓದಿಸ್ರಿ, ಸರ್ಕಾರ ಸೌಲಭ್ಯ ಪಡೆದು ಅವರು ಮುಖ್ಯವಾಹಿನಿಗೆ ಬಂದರೆ ನನ್ನಂತೆ ಸಾರಂತೆ ಪತ್ರಕರ್ತರಾಗಲಿ, ಇಂಜಿನಿಯರ್ ಆಗಲಿ, ಒಬ್ಬ ವಿಜ್ಞಾನಿ ಆಗಲಿ, ದೊಡ್ಡ ಉದ್ಯಮಿ ಆಗಲಿ, ಆ ಮೂಲಕ ನಮ್ಮ ಭಾಗವನ್ನು ಅವರೆಂದಿಗೂ ಮರೆಯದಂತೆ ಅವರಿಗೆ ಮನವರಿಕೆ ಮಾಡಿ ಕೊಡ್ರಂತ ಹೇಳ್ತಾ, ಇವತ್ತು ಕರೆದು ನಮ್ಮನ್ನು ಸನ್ಮಾನ ಮಾಡಲು ನೀವೆಲ್ಲರೂ ಆಹ್ವಾನಿಸಿ ಇಷ್ಟು ಪ್ರೀತಿಯನ್ನು ತೋರಿಸಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ ಮಾಡ್ತಾ ನನ್ನ ಅನಿಸಿಕೆ ಮುಗಿಸ್ತೀನಿ. ನಮಸ್ಕಾರ.